ಹೇಳು.
ಇದು
ಹ್ಞೂ
ಕರ್ನಾಟಕ ರಾಜ್ಯದಲ್ಲಿ ಹಾಸನ ಜಿಲ್ಲೆಯಲ್ಲಿ ಹಾಸನದಿಂದ ಹದಿನೈದು ಕಿಲೋಮೀಟ್ರಲ್ಲಿ ಒಂದು ಕೊಂಡಜ್ಜಿ ವರದರಾಜ ಸ್ವಾಮಿ ಅನ್ನೋ ದೇವಸ್ಥಾನ. ಈ ವರದರಾಜ ದೇವಸ್ಥಾನ ಹೊಯ್ಸಳರ ವಾಸ್ತುಶಿಲ್ಪ, belur ಸಮಕಾಲೀನ. ಇದನ್ನು belur ಚೆನ್ನಕೇಶವನ್ನು ಯಾವ ರೀತಿ ಅಳವಡಿಸಿದ್ದಾರೆ ಮೋಹಿನಿ, ಹಾಗಾಗಿ ಇದಕ್ಕೂ ಕೂಡ ಕಾಲುಂಗುರ, ಕಾಲ್ಚೈನು, ಗೆಜ್ಜೆ, ಭರತನಾಟ್ಯ ಶೈಲಿ ಪೀತಾಂಬರವನ್ನು ಶಿಲೆಯಲ್ಲಿ ಅಳವಡಿಸಿದ್ದಾರೆ. ಪೀಠ ನಾಲ್ಕಡಿ, ಪರಮಾತ್ಮ ಹನ್ನೊಂದಡಿ, ಶಂಕುಚಕ್ರ ಗದಾ ಪದ್ಮ, ವಕ್ಷಸ್ಥಲದ ಲಕ್ಷ್ಮೀ ವರದರಾಜ. ಆ ಬಲ ಎದೆ ಮೇಲೆ ಬೆಳ್ಳಿದು ಕಾಣುತ್ತೆ ನೋಡಿ, ಅದು ಲಕ್ಷ್ಮೀ ವಿಗ್ರಹ.
ಹ್ಞೂ ಹಾಂ ಹಾಂ ಹಾಂ
ಇನ್ನೊಂದು ಮತ್ತೊಂದು ವಿಶೇಷ ಅಂದರೆ ಹಿನ್ ಹಿಂಭಾವ ಇದೆ ಇದಕ್ಕೆ. ಹಿಂದೆ ಕಿರೀಟದಿಂದ ತುರುಬು ಕಟ್ಟಿಬಿಟ್ಟಿದ್ದಾರೆ, ಬೆನ್ನಲ್ಲಿ ಜನಿವಾರ ಇದೆ, ಕಾಲಲ್ಲಿ ಗೆಜ್ಜೆ ಚೈನು ಹಿಂದೆ ಹಿಂಭಾಗದಲ್ಲೂ ಇದೆ, ಉಡುಗೆ ತೊಡುಗೆಗಳೆಲ್ಲವೂ ಕೂಡ ಹಿಂದೆ ಇದೆ. ಎಲ್ಲ ದೇವರಿಗಿಂತ ಇನ್ನು ಉನ್ನತವಾದ ಒಂದು ಕಲೆ ಅಂದರೆ ಇದನ್ನು ಪ್ರದಕ್ಷಿಣೆ ಹಾಕ್ತಕ್ಕಂಥ ಸೌಕರ್ಯವೂ ಇದೆ. ಆಮೂಲಾಗ್ರವಾದ ಕಲಾ ಸೌಂದರ್ಯದ ರಾಶಿ ಹಾಕಿ ಹೋದ ಮಹಾನ್ ಚೇತನ ನಮ್ಮ ಹೊಯ್ಸಳ ಶಿಲ್ಪಿಗಳು. ಕೈ ಬಂದಿ ತೋಳು ಬಂದಿ ಯಾವುದನ್ನು ಅಂಟು ಹಾಕತಕ್ಕಂಥ ಪರಿಸ್ಥಿತಿ ಇದರಲ್ಲಿ ಇಲ್ಲವೇ ಇಲ್ಲ. ಪ್ರತ್ಯೇಕವಾಗಿ ಬಿಡಿಸಿದ ಮಹಾನ್ ಚೇತನಗಳು. ಇದನ್ನು ಬೇಲೂರಿಗೆ ಅಂತ ಹೇಳ್ತಾರೆ, ಅದು ನಮ್ಮ ಹಳ್ಳಿ ಕತೆ, ನಿಜವೋ ಸುಳ್ಳೋ ಗೊತ್ತಿಲ್ಲ.
ಹಾಂ, ಹೌದು ಹೌದು. ನಾವೀಗ ಬರ್ಬೇಕಾದ್ರೆ ಹಳ್ಳಿಯಲ್ಲೂ ಅದನ್ನೇ ಮಾ ಹೇಳಿದ್ರು.
ಇದನ್ನೇ belur ದೇವ ಇದನ್ನೇ belur ದೇವಸ್ಥಾನಕ್ಕೆ ಬೇಕು ಅಂತ ಹೊಯ್ಸಳ ಶಿಲ್ಪಿಗಳು ಶಿಲೆ ಹುಡುಕೊಂಡು ಹೋದ್ರು ಅಂತಲೋ ಅಲ್ಲೆಲ್ಲ.
ಹ್ಞೂ ಹ್ಞೂ
ಇದು ಸಾಚಾ ಕೃಷ್ಣ ಶಿಲೆ, ಈಗ ಅಯೋಧ್ಯೆಗೆ ತಗೊಂಡು ಹೋದ್ರಲ್ಲ ರಾಮಲಲ್ಲ, ಆ ಶಿಲೆ ಇದು.
ಹ್ಞೂ ಹ್ಞೂ ಹಾಂ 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 ಹ್ಞೂ
ಅಲ್ಲೆಲ್ಲ ಶಿಲೆ ಸಿಕ್ಬಿಟ್ಟಿದೆ, ಎಲ್ಲ ರೆಡಿ ಮಾಡ್ಕೊಂಡು ಬೇಲೂರಿಗೆ ತಗೊಂಡೋಗೋಕ್ಕೆ ಸಾಗಿಸ್ಕೊಂಡು ಸಾಗಿಸ್ಕೊಂಡು ಬಂದ್ರಂತೆ.
ಹ್ಞೂ
ಈ ಜಾಗಕ್ಕೆ ಬಂದಾಗ ಒಂದು ಅಡಗಲಜ್ಜಿ ಮನೆ ಇತ್ತು ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಅಡಗಲಜ್ಜಿ ಮನೆ ಅಂದರೆ ಹೋಟ್ಲ್ ಅಂತೀವಲ್ಲ, ಇಂಗ್ಲೀಷ್ ಪದ ಅದು.
ಹ್ಞೂ
ಅದಕ್ಕೆ ಮೂಲ ಕನ್ನಡ ಪದ ಅಡಗಲಜ್ಜಿ ಮನೆ ಅಥವಾ ಅರವಟ್ಟಿಗೆ ದಾರಿಕಾರಿಗೆ ಊಟೋಪಚಾರ ಕೊಟ್ಟು ಸುಧಾರಿಸ್ತಕ್ಕಂಥ ಒಂದು ಮನೆಗೆ ಅಡಗಲಜ್ಜಿ ಮನೆ ಅನ್ನೋರಂತೆ ಹಿಂದೆ.
ಹ್ಞೂ
ಅಂಥ ಒಂದು ಮನೇಲಿ ಎಲ್ಲ ಉಳ್ಕೊಂಡು ಊಟ ತಿಂಡಿ ಮಾಡಿದರು. ಒಂದೆರಡು ಜನ ಈ ಪರಮಾತ್ಮನ ಅಳತೆ ತಗೊಂಡೋದ್ರಂತೆ ಬೇಲೂರಿಗೆ. ಇವ್ರು ಹೋಗೋ ಅಷ್ಟೊತ್ತಿಯಲ್ಲಿ ಗರ್ಭಗುಡಿ
ಅದೊಂಚೂರು ಹಿಂಗೆ ಹಿಂಗೆ ಇಟ್ಕೊಳ್ಳಿ ಈ ಕಡೆ.
ಅಲ್ಲಿ ಇವರು ಹೋಗೋ ಅಷ್ಟೊತ್ತಿಗೆ ಅಲ್ಲಿ ಗರ್ಭಗುಡಿ ರೆಡಿ ಇತ್ತು. ಆ ಗರ್ಭಗುಡಿಗೂ ಇವರ ಅಳತೆಗೂ ಸರಿ ಹೋಗಲಿಲ್ಲ. Belur ಬೇಡ ಅಂದಮೇಲೆ ಮುಂದೆಲ್ಲಿಗೆ ಅಂತ ಬಹುದಿನಗಳವರೆಗೆ ಕೂತು ಚರ್ಚೆ ಮಾಡಿದರು. ಯಾರಿಗೂ ಎಲ್ಲಿಗೂ ಹೊಳಿಲೇ ಇಲ್ಲ. ಕೊನೆಯದಾಗಿ ಬೇಸತ್ತು ಅಜ್ಜಿ ನೀವೇ ಏನಾರ ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ ಹೇಳಿ ಹೋದರು. ಆ ಅಜ್ಜಿ ಇದನ್ನು ಪ್ರತಿಷ್ಠಾಪಿಸಿದ್ರಿಂದ ನಮ್ಮ ಊರಿಗೆ ಕೊಂಡಜ್ಜಿ ಋಣಕ್ಕೆ ಬಿಟ್ಟು ಹೋಗ್ತಾರಾದ್ರಿಂದ, ತಿ ಊಟ ತಿಂಡಿ ಎಲ್ಲ ಮಾಡಿದ್ರಿಂದ ಬಿಟ್ಟು ಹೋಗ್ತಾರಾದ್ರಿಂದ ಕೊಂಡಜ್ಜಿ ಕೊಂಡಂಗಾಯಿತು ಅಂತ ಹೇಳ್ತಾರೆ ಒಂದು ಕಥೆಯ.
ಹ್ಞೂ ಹಾಂ ಹಾಂ
ಇದಕ್ಕೆ ಶಾಸನ ಮತ್ತು ಆಧಾರ ಯಾವುದು ಆಧಾರ ಒಂದಿದೆ.
ಹ್ಞೂ
ಕೇಶವನ್ನು ಯಾವ ರೀತಿ ಅಳವಡಿಸ್ತಾರೆ ಬೇಲೂರ ಚನ್ ಮೋಹಿನಿ ಭಸ್ಮಾಸುರ, ಹಾಗೆ ಇದಕ್ಕೂ ಕೂಡ ಮೋಹಿನಿ ಅವತಾರವನ್ನು ಇಟ್ಟಿರೋದ್ರಿಂದ ಒಂದಕ್ಕೊಂದಕ್ಕೆ ಹೋಲಿಕೆ ಇದೆ.
ಹ್ಞೂ
Belur ಕೇಶವ ಮೂರಡಿ ಪೀಠ ಒಂಬತ್ತಡಿ ಪರಮಾತ್ಮ, ಇದು ನಾಲ್ಕಡಿ ಪೀಠ ಹನ್ನೊಂದಡಿ ಪರಮಾತ್ಮ.
ಹಾಂ
ಹಾಗಾಗಿ ಅಲ್ಲಿ ಗರ್ಭಗುಡಿಗೂ ಇದಕ್ಕೂ ಸರಿ ಹೋಗದೇ ಇರಬಹುದು. ಹಾಗಾಗಿ ಒಂದು ದಂತಕಥೆ ಹೇಳ್ತಾರೆ.
ಆಯ್ತು.
ಗೋವಿಂದ ಗೋವಿಂದ. ಅಲ್ಲಿಂದ ಹೋಗಿ ಹಿಂಭಾವ ಕಾಣುತ್ತೆ. ಅಲ್ಲೇ ನೋಡಿ ಮೇಲೆ ತುರುಬು ಕಾಣುತ್ತೆ, ಬೆನ್ನಲ್ಲಿ ಜನ್ವಾರ ಕಾಣುತ್ತೆ, ಕಾಸೆ ಚೈನು ಗೆಜ್ಜೆ ಕಾಣುತ್ತೆ. ಆ ಗೆಜ್ಜೆಯಿಂದ ಮೇಲೆ ನೋಡಿ ಕಣ್ಕಾಲು ಕಾಸೆ ಕಾಣುತ್ತೆ. ಭರತನಾಟ್ಯ ಶೈಲಿ ಪೀತಾಂಬರ.
ಹ್ಞೂ ಭಕ್ತಾದಿಗಳು ಬರ್ತಾ ಇರ್ತಾರಾ?
ಸಾಧಾರಣ ಬರ್ತಾರೆ.
ಹಾಂ ಹಾಂ
ಶನಿವಾರ ಭಾನುವಾರ ಸ್ವಲ್ಪ ಜನ ಬರ್ತಾರೆ.
ಹಾಂ.
ಶನಿವಾರ ಅಭಿಷೇಕ ಇದೆ.
ಶನಿವಾರನಾ?
ಹಾಂ.